Hello friends, welcome back to my YouTube channel. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ DMT test. DMT test ಪ್ರೆಗ್ನೆನ್ಸಿನಲ್ಲಿ ಏನಕ್ಕೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ, ಯಾವುದಕ್ಕೋಸ್ಕರ ಮಾಡ್ತಾರೆ, ಬನ್ನಿ, ಇಲ್ಲಿದೆ ಕಂಪ್ಲೀಟ್ ಮಾಹಿತಿ. DMT test ಅಂದರೆ ಡಬಲ್ ಮಾರ್ಕರ್ ಟೆಸ್ಟ್ ಅಥವಾ ಡ್ಯುಯಲ್ ಮಾರ್ಕರ್ ಟೆಸ್ಟ್ ಅಂತ ಹೇಳಿ ಕರೀತಾರೆ. ಇದ್ರ ಬಗ್ಗೆ ತಿಳ್ಕೋಬೇಕು ಅಂದರೆ, ಭ್ರೂಣದ ಬೆಳವಣಿಗೆಯು ವಿವಿಧ ಕ್ರೋಮೋಸೋಮಲ್ ದೋಷಗಳಿಂದ ಪ್ರಭಾವಿತವಾಗಿರುತ್ತದೆ. ಇದು ಭ್ರೂಣದಲ್ಲಿ ಅನೇಕ ತೊಡಕುಗಳಿಗೆ ಕಾರಣವಾಗಬಹುದು. ಈ ವೈಪರೀತ್ಯಗಳು ಕ್ರೋಮೋಸೋಮ್ಗಳಲ್ಲಿನ ರಚನಾತ್ಮಕ ದೋಷಗಳು, ನಿರ್ದಿಷ್ಟ ಕ್ರೋಮೋಸೋಮ್ನಲ್ಲಿರುವ ಅನುಚಿತ ಪ್ರಮಾಣದ ಆನುವಂಶಿಕ ವಸ್ತು ಅಥವಾ ವರ್ಣತಂತುಗಳ ಸಂಖ್ಯೆಯಲ್ಲಿನ ಅಸಮತೋಲನದಿಂದ ಉಂಟಾಗಬಹುದು. ಜನ್ಮಜಾತ ದೋಷಗಳು, ವರ್ಣತಂತು ರೋಗಗಳು ಮತ್ತು ಗರ್ಭಪಾತಗಳು ಸಹ ಈ ವಿರೂಪಗಳ ಉಪಸ್ಥಿತಿಯಿಂದ ಉಂಟಾಗಬಹುದು. ಡಬಲ್ ಮಾರ್ಕರ್ ಪರೀಕ್ಷೆಯ ಬಳಕೆಯು ಅಂತಹ ಭ್ರೂಣದ ವೈಪರೀತ್ಯಗಳನ್ನು ಗುರುತಿಸಲು ಸಹಾಯ ಮಾಡುತ್ತದೆ. ಅದನ್ನು ಪತ್ತೆ ಹಚ್ಚದಿದ್ದರೆ ಶಿಶುವಿನಲ್ಲಿ ಪ್ರಸವಪೂರ್ವ ವಿರೂಪಗಳಿಗೆ ಕಾರಣವಾಗಬಹುದು. ಬನ್ನಿ, ಈಗ ಡಬಲ್ ಮಾರ್ಕರ್ ಪರೀಕ್ಷೆ ಎಂದರೇನು ನೋಡೋಣ. ಮೆಟರ್ನಲ್ ಸೀರಮ್ ಸ್ಕ್ರೀನಿಂಗ್ ಎಂದು ಕರೆಯಲ್ಪಡುವ ಈ ಡಬಲ್ ಮಾರ್ಕರ್ ಪರೀಕ್ಷೆಯು ಹೆಚ್ಚು ಆಳವಾದ ಸ್ಕ್ರೀನಿಂಗ್ ಪರೀಕ್ಷೆಯಾಗಿದ್ದು, ಅದು ದೊಡ್ಡದಾದ ಭಾಗವಾಗಿದೆ ಮೊದಲ ತ್ರೈಮಾಸಿಕ ಸ್ಕ್ರೀನಿಂಗ್ ಕಾರ್ಯಕ್ರಮ. ಡಬಲ್ ಮಾರ್ಕರ್ ಪರೀಕ್ಷೆಯು ಮುನ್ಸೂಚಕ ಪರೀಕ್ಷೆಯಾಗಿದ್ದು, ಇದರ ಫಲಿತಾಂಶಗಳು ವರ್ಣತಂತು ಅಸಹಜತೆ ಸಂಭವನೀಯತೆ ಸೂಚಿಸುತ್ತದೆ. ಗರ್ಭಾವಸ್ಥೆಯಲ್ಲಿ ಡ್ಯುಯಲ್ ಮಾರ್ಕರ್ ಪರೀಕ್ಷೆಯು ಎರಡು ವಿಭಿನ್ನ ಮಾರ್ಕರ್ಗಳ ರಕ್ತದ ಮಟ್ಟವನ್ನು ಹುಡುಕುತ್ತದೆ, ಬೀಟಾ HCG, PAPP-A ಅಂತ. ಬೀಟಾ HCGಯ ಎತ್ತರದ ಮಟ್ಟಗಳು ಹೆಚ್ಚಾಗಿ ಕ್ರೋಮೋಸೋಮ್ ಅಸ್ವಸ್ಥತೆಯ ಅಪಾಯವನ್ನು ಹೆಚ್ಚಿಸುತ್ತದೆ. ಯಾವುದೇ ವೈಪರೀತ್ಯಗಳನ್ನು ಮೊದಲೇ ಗುರುತಿಸಲು ಮತ್ತು ಹುಟ್ಟಲಿರುವ ಮಗುವಿಗೆ ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ತಡೆಗಟ್ಟಲು ವೈದ್ಯರು ಈ ಸಾಮಾನ್ಯವಾಗಿ ಮೊದಲ ತ್ರೈಮಾಸಿಕದಲ್ಲಿ ಈ ಪರೀಕ್ಷೆಯನ್ನು ಮಾಡುವಂತೆ ರೋಗಿಗಳನ್ನು ಪ್ರೋತ್ಸಾಹಿಸುತ್ತಾರೆ. ಡಬಲ್ ಮಾರ್ಕರ್ ಪರೀಕ್ಷೆಯ ಉದ್ದೇಶ ಏನು ಹಾಗಾದರೆ? ಬನ್ನಿ ನೋಡ್ಕೊಬರೋಣ. ಗರ್ಭಾವಸ್ಥೆಯಲ್ಲಿ ಕೆಲವು ರೀತಿಯ ಕ್ರೋಮೋಸೋಮ್ ಅಸಹಜತೆಯ ಉಪಸ್ಥಿತಿಯನ್ನು ಪತ್ತೆ ಹಚ್ಚಲು ಡಬಲ್ ಮಾರ್ಕರ್ ಪರೀಕ್ಷೆಯು ಪ್ರಮುಖ ಪರೀಕ್ಷೆಗಳಲ್ಲಿ ಒಂದಾಗಿದೆ. ಇದು ಹಲವಾರು ಪ್ರಸವಪೂರ್ವ ಆರೋಗ್ಯ ಸಮಸ್ಯೆಗಳನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ. ಈ ಪರೀಕ್ಷೆಯು ಬೆಳೆಯುತ್ತಿರುವ ಭ್ರೂಣದಲ್ಲಿನ ವರ್ಣತಂತುಗಳ ವೈಪರೀತ್ಯಗಳನ್ನು ಪತ್ತೆ ಹಚ್ಚಲು ಸಹಾಯ ಮಾಡುತ್ತದೆ. ಸಾಮಾನ್ಯವಾಗಿ ಹೆಣ್ಣು ಭ್ರೂಣವು 22 ಜೋಡಿ ಅಂದರೆ ಡಬಲ್ ಎಕ್ಸ್ ಕ್ರೋಮೋಸೋಮ್ಗಳಿಂದ ಕೂಡಿದರೆ, ಆದರೆ ಗಂಡು ಭ್ರೂಣವು ಸಾಮಾನ್ಯವಾಗಿ XY ಕ್ರೋಮೋಸೋಮ್ಗಳನ್ನು ಹೊಂದಿರುತ್ತದೆ. ಆದಾಗ್ಯೂ, ಅಪರೂಪದ ಸಂದರ್ಭಗಳಲ್ಲಿ ದೇಹದ ಎಲ್ಲ ಅಥವಾ ಕೆಲವು ಜೀವಕೋಶಗಳಲ್ಲಿ ಅಸಹಜ ಕ್ರೋಮೋಸೋಮ್ ಇರಬಹುದು. ಇದು ಟ್ರೈಸೋಮಿ ಎಂದು ಕರೆಯಲ್ಪಡುವ ಒಂದು ಆನುವಂಶಿಕ ಸ್ಥಿತಿಯನ್ನು ಉಂಟುಮಾಡುತ್ತದೆ. ಅಂತಹ ಸಂದರ್ಭಗಳಲ್ಲಿ ಭ್ರೂಣವು ಎರಡು ಬದಲಿಗೆ ಅಸಹಜ ವರ್ಣತಂತುಗಳ ಮೂರು ಪ್ರತಿಗಳನ್ನು ಹೊಂದಿರಬಹುದು. ಇದು ಹುಟ್ಟಲಿರುವ ಮಗುವಿನ ಬೆಳವಣಿಗೆಯ ವಿರೂಪಗಳು, ವಿಳಂಬವಾದ ಮೈಲಿಗಲ್ಲನ್ನು ಅಥವಾ ಅಸಹಜ ಬುದ್ಧಿಮತ್ತೆಗೆ ಕಾರಣವಾಗಬಹುದು. ಗರ್ಭಧಾರಣೆಗಾಗಿ ಡಬಲ್ ಮಾರ್ಕರ್ ಪರೀಕ್ಷೆಯನ್ನು ಬಳಸಿಕೊಂಡು ಯಾವುದೇ ಕ್ರೋಮೋಸೋಮ್ನ ಅಸಹಜತೆಗಳಿವೆಯೇ ಎಂದು ನಿರ್ಧರಿಸುವುದು ತಾಯಿ ಮತ್ತು ಹುಟ್ಟಲಿರುವ ಮಗು ಇಬ್ಬರಿಗೂ ಅನುಕೂಲವಾಗಿರುತ್ತದೆ. ಡಬಲ್ ಮಾರ್ಕರ್ ಪರೀಕ್ಷೆಯ ಸಮಯದಲ್ಲಿ ಏನಾಗುತ್ತೆ? ಡಬಲ್ ಮಾರ್ಕರ್ ಪರೀಕ್ಷೆಯು ರಕ್ತದ ಮಾದರಿ ಮತ್ತು ಅಲ್ಟ್ರಾಸೌಂಡ್ ಪರೀಕ್ಷೆಯನ್ನು ಒಳಗೊಂಡಿರುತ್ತದೆ. ಅದು ಎರಡು ಮಾರ್ಕರ್ಗಳನ್ನು ವಿಶ್ಲೇಷಿಸುತ್ತದೆ: ಉಚಿತ ಬೀಟಾ HCG ಮತ್ತು ಗರ್ಭಧಾರಣೆಯ ಸಂಬಂಧಿತ ಪ್ಲಾಸ್ಮಾ ಪ್ರೋಟೀನ್ ಎ, ಅಂದರೆ PAPPA. ಉಚಿತ ಬೀಟಾ HCG ಸ್ರವಿಸುವ ಹಾರ್ಮೋನ್ ಆಗಿದೆ. ಗರ್ಭಿಣಿ ಮಹಿಳೆಯರಲ್ಲಿ ಜರಾಯು ಮತ್ತು ಈ ಹಾರ್ಮೋನ್ನ ಹೆಚ್ಚಿನ ಮೌಲ್ಯವು ಟ್ರೈಸೋಮಿ 18 ಮತ್ತು ಡೌನ್ ಸಿಂಡ್ರೋಮ್ನ ಹೆಚ್ಚಿನ ಅಪಾಯಕ್ಕೆ ಸಂಬಂಧಿಸಿದೆ. PAPPA ಮತ್ತೊಂದೆಡೆ ದೇಹದ ಕಾರ್ಯನಿರ್ವಹಣೆಗೆ ಅಗತ್ಯವಾದ ಪ್ಲಾಸ್ಮಾ ಪ್ರೋಟೀನ್ ಆಗಿದೆ. ಕಡಿಮೆ ಪ್ಲಾಸ್ಮಾ ಪ್ರೋಟೀನ್ ಮಟ್ಟವು ಇದ್ದಾಗ ಡೌನ್ ಸಿಂಡ್ರೋಮ್ ಹೊಂದಿರುವ ಸಾಧ್ಯತೆ ಹೆಚ್ಚು. ಡಬಲ್ ಮಾರ್ಕರ್ ಪರೀಕ್ಷೆಯ ಫಲಿತಾಂಶಗಳನ್ನು ಧನಾತ್ಮಕ, ಹೆಚ್ಚಿನ ಅಪಾಯ ಮತ್ತು ಋಣಾತ್ಮಕ ಎಂದು ವರ್ಗೀಕರಿಸಲಾಗಿದೆ. ವೈದ್ಯರು 35 ವರ್ಷಕ್ಕಿಂತ ಮೇಲ್ಪಟ್ಟ ಮಹಿಳೆಯರು ಮತ್ತು ಜನ್ಮದೋಷಗಳ ಕುಟುಂಬದ ಇತಿಹಾಸ ಹೊಂದಿರುವರು ಈ ಪರೀಕ್ಷೆಯನ್ನು ಪಡೆಯಲು ಪ್ರೋತ್ಸಾಹಿಸುತ್ತಾರೆ, ಏಕೆಂದರೆ ಅವರು ಈ ಕ್ರೋಮೋಸೋಮ್ ಅಸಹಜತೆಯನ್ನು ಹೊಂದುವ ಸಾಧ್ಯತೆ ಹೆಚ್ಚು. ಇದು ಬೆಳೆಯುತ್ತಿರುವ ಮಗುವಿನಲ್ಲಿ ಕ್ರೋಮೋಸೋಮಲ್ ವಿರೂಪಕ್ಕೆ ಕಾರಣವಾಗಬಹುದು ಎಂದು. ಈಗ ಡಬಲ್ ಮಾರ್ಕರ್ ಪರೀಕ್ಷೆಯ ಕಾರ್ಯವಿಧಾನ ಏನು ತಿಳ್ಕೊಳ್ಳೋಣ ಬನ್ನಿ. ಡಬಲ್ ಮಾರ್ಕರ್ ರಕ್ತ ಪರೀಕ್ಷೆಯ ಸ್ಕ್ರೀನಿಂಗ್ ಸಮಯದಲ್ಲಿ ಮೊದಲು ಅಲ್ಟ್ರಾಸೌಂಡನ್ನು ನಡೆಸಲಾಗುತ್ತದೆ. ನಂತರ ಎರಡೂ ಮಾರ್ಕರ್ಗಳ ಮಟ್ಟವನ್ನು ನಿರ್ಧರಿಸಲು ರಕ್ತ ಪರೀಕ್ಷೆಯನ್ನು ಮಾಡಲಾಗುತ್ತದೆ. ಉಚಿತ ಬೀಟಾ HCG ಮತ್ತು ಉಚಿತ PAPPA. ಈ ಪರೀಕ್ಷೆಯನ್ನು ನಿರ್ವಹಿಸುವುದು ಸರಳವಾಗಿದೆ, ಏಕೆಂದರೆ ಇದು ನಿರೀಕ್ಷಿತ ಮಹಿಳೆಯಿಂದ ರಕ್ತದ ಮಾದರಿಯ ಅಗತ್ಯವಿರುತ್ತದೆ. ಹೆಚ್ಚುವರಿ ಹಂತಗಳು ಏನಂದರೆ, ಅಪಧಮನಿಗಳಿಂದ ರಕ್ತದ ಮಾದರಿಯನ್ನು ಸಂಗ್ರಹಿಸಲು ಸಿರಿಂಜನ್ನು ಬಳಸುವುದು. ತೋಳುಗಳಿಗೆ ಎಲಾಸ್ಟಿಕ್ ಬ್ಯಾಂಡನ್ನು ಅನ್ವಯಿಸುವುದರಿಂದ ರಕ್ತನಾಳಗಳು ಊದಿಕೊಳ್ಳುತ್ತವೆ. ಅಪಧಮನಿಗಳು ಗೋಚರಿಸಿದ ನಂತರ ಉದ್ದೇಶಿತ ಪ್ರದೇಶವನ್ನು ಸ್ವಚ್ಛಗೊಳಿಸಲು ವಿಶೇಷ ನಂಜು ನಿರೋಧಕವನ್ನು ಅನ್ವಯಿಸುತ್ತದೆ.
ಸೂಜಿಯನ್ನು ಎಚ್ಚರಿಕೆಯಿಂದ ಸೇರಿಸಿ ಅದು ರಕ್ತ ಅಪಧಮನಿಯನ್ನು ಪ್ರವೇಶಿಸಿದಾಗ ಪಿನ್ ಪ್ರಿಕ್ ಸಂವೇದನೆಯನ್ನು ಉಂಟುಮಾಡುತ್ತದೆ. ಪರೀಕ್ಷೆಯ ಮೊದಲು ಮಾದರಿಗಳನ್ನು ಸಂಗ್ರಹಿಸಲಾಗುತ್ತದೆ, ಸಂರಕ್ಷಿಸಲಾಗುತ್ತದೆ ಹಾಗೂ ಸಂಸ್ಕರಿಸಲಾಗುತ್ತದೆ. ಇದು ಸರಳವಾದ ಕಾರ್ಯವಿಧಾನವಾಗಿದ್ದು ಅದು ಪೂರ್ಣಗೊಳ್ಳಲು ಕೇವಲ 5ರಿಂದ 10 ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ. ಆದ್ದರಿಂದ ಸ್ಥಿತಿಯನ್ನು ಉತ್ತಮವಾಗಿ ನಿರ್ವಹಿಸಲು ಡ್ಯುಯಲ್ ಮಾರ್ಕರ್ ಪರೀಕ್ಷೆಯನ್ನು ನಿಗದಿಪಡಿಸಲು ಸಲಹೆ ನೀಡಲಾಗುತ್ತದೆ. ಈಗ ಡಬಲ್ ಮಾರ್ಕರ್ ಪರೀಕ್ಷೆಯ ಉಪಯೋಗಗಳು ಏನಂತ ನೋಡೋಣ. ಭ್ರೂಣವು ಯಾವುದೇ ಕ್ರೋಮೋಸೋಮಲ್ ಅಸಹಜತೆಗಳನ್ನು ಹೊಂದಿದೆಯೇ ಎಂದು ನಿರ್ಧರಿಸಲು ಎರಡು ಮಾರ್ಕರ್ ಪರೀಕ್ಷೆಯನ್ನು ಬಳಸಲಾಗುತ್ತದೆ. ಭ್ರೂಣದಲ್ಲಿ ಡೌನ್ ಸಿಂಡ್ರೋಮ್ ಅಥವಾ ಎಡ್ವರ್ಡ್ ಸಿಂಡ್ರೋಮ್ನಂತಹ ಯಾವುದೇ ನರವೈಜ್ಞಾನಿಕ ಸಮಸ್ಯೆಗಳನ್ನು ಗುರುತಿಸಲು ಈ ಪರೀಕ್ಷೆಯು ಅತ್ಯಗತ್ಯವಾಗಿದೆ. ಸಾಮಾನ್ಯವಾಗಿ ಮೆಟರ್ನಲ್ ಸೀರಮ್ ಸ್ಕ್ರೀನಿಂಗ್ ಎಂದು ಕರೆಯಲ್ಪಡುವ ಡಬಲ್ ಮಾರ್ಕರ್ ಪರೀಕ್ಷೆಯನ್ನು ಗರ್ಭಧಾರಣೆಯ ಮೊದಲ ತ್ರೈಮಾಸಿಕದಲ್ಲಿ ಹೆಚ್ಚು ಶಿಫಾರಸು ಮಾಡಲಾಗುತ್ತದೆ. ಗರ್ಭಾವಸ್ಥೆಯಲ್ಲಿ ನಡೆಸುವ ಪ್ರಮುಖ ತಾಯಿಯ ಸ್ಕ್ರೀನಿಂಗ್ ಪರೀಕ್ಷೆಗಳಲ್ಲಿ ಇದು ಕೂಡ ಒಂದಾಗಿದೆ. ಡಬಲ್ ಮಾರ್ಕರ್ ಪರೀಕ್ಷೆಗಳ ಬಳಕೆಯು ಪ್ರಾಥಮಿಕವಾಗಿ ಡೌನ್ ಸಿಂಡ್ರೋಮ್ನಂತಹ ಪರಿಸ್ಥಿತಿಗಳನ್ನು ಪತ್ತೆ ಹಚ್ಚಲು, ಇದನ್ನು ಟ್ರೈಸೋಮಿ 21, 18 ಮತ್ತು 13 ಎಂದು ಕರೆಯುತ್ತಾರೆ. ಇದು ಕಾರಣವಾಗಬಹುದು ದೈಹಿಕ ಮತ್ತು ಮಾನಸಿಕ ಸವಾಲುಗಳು ಹುಟ್ಟಲಿರುವ ಮಗುವಿಗೆ. ಡಬಲ್ ಮಾರ್ಕರ್ ಪರೀಕ್ಷೆಗೆ ತಯಾರಿ ಏನಾದರೂ ಮಾಡಬೇಕಾ ಅಂತ ಕೇಳಿದ್ರೆ, ಪರೀಕ್ಷೆಗೆ ವಿಶೇಷ ತಯಾರಿ ಅಗತ್ಯವಿಲ್ಲ. ಇದು ತುಂಬ ಸರಳವಾಗಿದೆ. ಆದಾಗ್ಯೂ ರೋಗಿಗಳು ತಮ್ಮ ಪ್ರಸ್ತುತ ಔಷಧಗಳು ಮತ್ತು ಅವರು ಹೊಂದಿರುವ ಯಾವುದೇ ಅಲರ್ಜಿಗಳ ಬಗ್ಗೆ ತಮ್ಮ ವೈದ್ಯರಿಗೆ ತಿಳಿಸುವುದು ಅತ್ಯಗತ್ಯ. ಈ ಮಾಹಿತಿಯನ್ನು ಅವಲಂಬಿಸಿ ಪರೀಕ್ಷೆಯ ಮೊದಲು ಕೆಲವು ಔಷಧಿಗಳನ್ನು ತಾತ್ಕಾಲಿಕವಾಗಿ ನಿಲ್ಲಿಸಲು ಅವರಿಗೆ ಸಲಹೆ ನೀಡಬಹುದು. ಈ ಪರೀಕ್ಷೆಯು ಉಪವಾಸವಲ್ಲ ಮತ್ತು ದಿನದ ಯಾವುದೇ ಸಮಯದಲ್ಲಿ ನಿರ್ವಹಿಸಬಹುದು. ಡಬಲ್ ಮಾರ್ಕರ್ ಪರೀಕ್ಷೆಯ ಪ್ರಯೋಜನಗಳು ಯಾವುವು ಅಂತ ಅಂದರೆ, ಡ್ಯುಯಲ್ ಮಾರ್ಕರ್ ರಕ್ತ ಪರೀಕ್ಷೆಯು ಪೋಷಕರಿಗೆ ಹಲವಾರು ಪ್ರಯೋಜನಗಳನ್ನು ಹೊಂದಿದೆ. ಅವುಗಳೆಂದರೆ, ಮೊದಲನೆಯದು, ಡಬಲ್ ಮಾರ್ಕರ್ ಪರೀಕ್ಷೆಯು ಪೋಷಕರಿಗೆ ತಿಳುವಳಿಕೆಯುಳ್ಳ ಗರ್ಭಧಾರಣೆಯ ನಿರ್ಧಾರಗಳನ್ನು ಮಾಡಲು ಅಗತ್ಯವಿರುವ ಮಾಹಿತಿಯನ್ನು ಒದಗಿಸುತ್ತದೆ, ಆದರೆ ಬೆಳೆಯುತ್ತಿರುವ ಭ್ರೂಣದಲ್ಲಿನ ದೋಷಗಳನ್ನು ಪತ್ತೆ ಮಾಡುತ್ತದೆ. ಡಬಲ್ ಮಾರ್ಕರ್ ಪರೀಕ್ಷೆಯು ಆಕ್ರಮಣಕಾರಿ ಅಲ್ಲ. ಇದು ನಿರೀಕ್ಷಿತ ತಾಯಿ ಮತ್ತು ಹುಟ್ಟಲಿರುವ ಮಗುವಿಗೆ ಯಾವುದೇ ಅಪಾಯವನ್ನು ಉಂಟು ಮಾಡುವುದಿಲ್ಲ. ವಾಸ್ತವವಾಗಿ ಗರ್ಭಾವಸ್ಥೆಯಲ್ಲಿ ಭ್ರೂಣದಲ್ಲಿ ಕೆಲವು ಕ್ರೋಮೋಸೋಮ್ ಅಸಹಜತೆಯನ್ನು ಪತ್ತೆ ಹಚ್ಚಲು ಇದು ಸರಳ ವಿಧಾನವಾಗಿದೆ. ಮೂರನೇದಾಗಿ, ಈ ಪ್ರಕ್ರಿಯೆಯು ಗುರುತಿಸಲು ಸಹಾಯ ಮಾಡುತ್ತದೆ ಗರ್ಭಧಾರಣೆಗೆ ಸಂಬಂಧಿತ ಅಪಾಯಕಾರಿ ಅಂಶಗಳನ್ನು ಮತ್ತು ಗರ್ಭಾವಸ್ಥೆಯು ತಾಯಿಯ ಆರೋಗ್ಯಕ್ಕೆ ಹಾನಿಕಾರಕವಾಗಿದೆಯೇ ಎಂದು ನಿರ್ಣಯಿಸುತ್ತದೆ. ಡ್ಯುಯಲ್ ಮಾರ್ಕರ್ ಪರೀಕ್ಷೆಯ ವೆಚ್ಚವು ಕೈಗೆಟುಕುವಂತಿದೆ, ಜಾಸ್ತಿ ಖರ್ಚಿಲ್ಲ. ಗರ್ಭಾವಸ್ಥೆಯಲ್ಲಿ ಕ್ರೋಮೋಸೋಮ್ನ ಅಸಹಜತೆಯನ್ನು ಪತ್ತೆ ಹಚ್ಚಲು ಇದು ವೆಚ್ಚ ಪರಿಣಾಮಕಾರಿ ವಿಧಾನವಾಗಿದೆ ಮತ್ತು ಹೆಚ್ಚು ದುಬಾರಿ ರೋಗ ನಿರ್ಣಯದ ಪರೀಕ್ಷೆಗೆ ಪ್ರವೇಶವನ್ನು ಹೊಂದಿರದ ಮಹಿಳೆಯರ ವ್ಯಾಪಕ ಗುಂಪಿಗೆ ಪ್ರವೇಶಿಸಬಹುದು. ಕೆಲವು ಮಹಿಳೆಯರು ಡಬಲ್ ಮಾರ್ಕರ್ ಪರೀಕ್ಷೆಯ ಫಲಿತಾಂಶಗಳನ್ನು ತಿಳಿದುಕೊಳ್ಳುವುದು ಅವರಿಗೆ ಮನಸ್ಸಿನ ಶಾಂತಿಯನ್ನು ಒದಗಿಸುತ್ತದೆ ಮತ್ತು ಅವರ ಮಗುವಿನ ಜನನಕ್ಕೆ ತಯಾರಿ ಮಾಡಲು ಸಹಾಯ ಮಾಡುತ್ತದೆ. ಇದರಿಂದ ಕಂಕ್ಲೂಷನ್ ಏನು ಕೊಡ್ಬೋದು ಅಂದರೆ, ಗರ್ಭಾವಸ್ಥೆಯ ಆರಂಭದಲ್ಲಿ ಅಸಹಜತೆಯನ್ನು ಪತ್ತೆ ಹಚ್ಚಲು ಡಬಲ್ ಮಾರ್ಕರ್ ಪರೀಕ್ಷೆಯನ್ನು ಮಾಡಲು ಬಲವಾಗಿ ಸಲಹೆ ನೀಡಲಾಗುತ್ತದೆ. ಕಡ್ಡಾಯವಲ್ಲದಿದ್ದರೂ ಡ್ಯುಯಲ್ ಮಾರ್ಕರ್ ಪರೀಕ್ಷಾ ವರದಿಯು ಗರ್ಭಾವಸ್ಥೆಯ ಬೆಳವಣಿಗೆ ಮತ್ತು ನಿರ್ವಹಣೆಯಲ್ಲಿ ಸಹಾಯ ಮಾಡುವ ಹೆಚ್ಚುವರಿ ಮಾಹಿತಿಯನ್ನು ಒದಗಿಸುತ್ತದೆ. ಇದರ ಸಂಬಂಧಿತ ಪ್ರಶ್ನೆಗಳೇನಾದರೂ ಇದ್ದರೆ, ಫಸ್ಟ್ನೇದು ಡಬಲ್ ಮಾರ್ಕರ್ ಪರೀಕ್ಷೆ ಎಷ್ಟು ನಿಖರವಾಗಿದೆ ಅಂತ ಕೇಳೋದಾದರೆ, ಇದಕ್ಕೆ ಗರ್ಭಾವಸ್ಥೆಯಲ್ಲಿ ಡಬಲ್ ಮಾರ್ಕರ್ ಪರೀಕ್ಷೆಯು ರೋಗ ನಿರ್ಣಯವಲ್ಲ, ಆದರೆ ಭವಿಷ್ಯ ಸೂಚಕವಾಗಿದೆ. ಇದು ಖಚಿತವಾದ ವೈಜ್ಞಾನಿಕ ವಿಶ್ಲೇಷಣೆಯನ್ನು ಒದಗಿಸುವುದಿಲ್ಲ, ಆದರೆ ವರ್ಣತಂತುಗಳ ವೈಪರೀತ್ಯಗಳ ಸಂಭವನೀಯತೆಯನ್ನು ಸೂಚಿಸುತ್ತದೆ. ಎರಡನೇದು, ಡಬಲ್ ಮಾರ್ಕರ್ ಪರೀಕ್ಷೆ ಕಡ್ಡಾಯವೇ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ, ಡಬಲ್ ಮಾರ್ಕರ್ ಪರೀಕ್ಷೆಯು ಕಡ್ಡಾಯವಲ್ಲ, ಆದರೆ ಹೆಚ್ಚು ಶಿಫಾರಸು ಮಾಡಲಾಗಿದೆ. ವಿಶೇಷವಾಗಿ 35 ವರ್ಷಕ್ಕಿಂತ ಮೇಲ್ಪಟ್ಟ ತಾಯಂದಿರಿಗೆ ಕ್ರೋಮೋಸೋಮಲ್ ಸಮಸ್ಯೆಗಳ ಹೆಚ್ಚಿನ ಅಪಾಯವಿದೆ. ಮೂರನೇದು, ಡಬಲ್ ಮಾರ್ಕರ್ ಪರೀಕ್ಷೆಯು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಅದಕ್ಕೆ ಉತ್ತರ, ಡಬಲ್ ಮಾರ್ಕರ್ ಪರೀಕ್ಷೆಯು ಅದರ ಸರಳತೆಯಿಂದಾಗಿ ಕೇವಲ 5ರಿಂದ 10 ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ. ನೆಕ್ಸ್ಟ್, ಡಬಲ್ ಮಾರ್ಕರ್ ಪರೀಕ್ಷೆಗೆ ಸಂಬಂಧಿಸಿದ ಯಾವುದೇ ಅಪಾಯಗಳಿವೆಯೇ? ಅದಕ್ಕೆ ಉತ್ತರ, ಡಬಲ್ ಮಾರ್ಕರ್ ಪರೀಕ್ಷೆಯು ಯಾವುದೇ ಅಪಾಯಗಳನ್ನು ಹೊಂದಿರುವುದಿಲ್ಲ. ಈ ರಕ್ತ ಪರೀಕ್ಷೆಯು ಸಾಮಾನ್ಯ ಮತ್ತು ಆಕ್ರಮಣಶೀಲವಲ್ಲ. ಈಗ ನೋಡಿದ್ರಿ ಅಲ್ವಾ ಕಂಪ್ಲೀಟ್ DMT ಟೆಸ್ಟ್ನ ಮಾಹಿತಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಪ್ರತಿಯೊಬ್ಬರೂ ಪ್ರೆಗ್ನೆನ್ಸಿನಲ್ಲಿ ಈ ಟೆಸ್ಟ್ನ ಮರಿದಲೇ ಮಾಡಿಸ್ಕೊಳ್ಳಿ. ಮುಂದೆ ಅಪಾಯ ಆಗೋದನ್ನು ಹೀಗೆ ತಡೆಗಟ್ಬೋದು. ಮಗುವಿನ ಬೆಳವಣಿಗೆಯಲ್ಲಿ ಏನಾದರೂ ಕುಂದುಕೊರತೆಗಳು ಏನಾದರೂ ಇದ್ದರೆ ಈ ಸ್ಕ್ರೀನಿಂಗಲ್ಲಿ ಗೊತ್ತಾಗತ್ತೆ. ಈ ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ.